ಮನೆ ನೋಡು, ಟ್ಯಾಟು ಹಾಕೊಂಡು ಬರ್ತಾರೆ. ನೀವು ನೋಡಿರ್ಬೋದು, ಟ್ಯಾಟುಗೆ ಬಂದು ಅವ್ರನ್ನ ಪರ್ಸ್ನಲಾಗಿ ವೀಡಿಯೋ ತೆಗೆಯುವಾಗ ನೆಗ್ ನೆಗ್ತಾ ಇದು ಮಾಡ್ತಾರೆ. ಹಿಂಗೆ ವೀಡಿಯೋ ಕಟ್ಟಾಗಿದ ತಕ್ಷಣ ಬೈತಾರೆ, ಯಾರು ಇದನ್ನೆಲ್ಲ ಮಾಡೋಕ್ಕೆ ಹೇಳಿ, ಗಾಡಿ ಮೇಲೆ ಹಾಕೊಂತ ಯಾಕೋ ಪರವಾಗಿಲ್ಲ, ಏನು ತೊಂದರೆ, ನಿನ್ನ ಮೈ ಮೇಲೆ ನಿನ್ನ ಅಪ್ಪಮ್ಮಂದು ಹಾಕೋ, ಅದು ಚಂದ ಅನಿಸುತ್ತೆ. ಅದು ಬಂದವ್ರು ಯಾರು ಬೆಂಗಳೂರು, ಆ ಪ್ರೀತಿ ತೋರ್ಸೋರು ಬಂದವರೆಲ್ಲ ಹೊರಗಡೆಯಿಂದ ಬಂದವರು. ಮಂಜು ಖರ್ಚು ಮಾಡ್ಕೊಂಡು ಬರ್ತಾರೆ ಮಂಜು, ನಿಂಗೆ ಗೊತ್ತಾಗಲ್ಲ ನಿನಗೆ. ಎಲ್ಲರಿಗೂ ಒಂದು ಅಡ್ವೈಸ್ ಮಾಡೋರು, ನೀವು ನನ್ನ ತೆರೆ ಮೇಲೆ ನೋಡಿ ಚಂದ ಅನಿಸ್ತೀನಿ. ಆ್ಯಕ್ಚುಲಿ ನೀವು ವಿಲನ್ ಅಂತ ತೋರಿಸ್ತೀರ, ಅದೇ ನೀವು ತೋರಿಸ್ತಾ ಇರೋದು ವಿಲನ್ ಅಲ್ಲ, ಹೀರೋನ. ನೀವು ತೋರಿಸ್ತಾ ಇರೋದೇ ಹೀರೋನ ತೋರಿಸ್ತಾ ಇದ್ದಾರೆ. ನನ್ನನ್ನು ಆ ರೇಂಜಲ್ಲಿ ನೀವು, ಯಾಕಂದರೆ ಇವಾಗ ಎಲ್ಲಿ ಹೋದರೂ ಅಷ್ಟೇ, ನಿನ್ನೆ ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಇಮಿಡಿಯೇಟ್ ಯಾರೋ ಬಂದು ಮಾತಾಡಿಸಿ ಟಕ್ಕಂತ ಫೋಟೋ ಇಟ್ಕೊಂಡ್ರು.
ಸಸ್ತ ನಶನಕ್ಕೋ ಮಷಿನ್ ಲೇಕೆ ಮಾರ್ತಾ ತುಮೆ ಕೂಲಾಗೆ ಕೂಳೆ ಕೊಡೋದು ನಮ್ಗೆ ಇಲ್ಲ ಸಿಟ್ಟು.
ಸರ್, ಈಗ ಆಲ್ಮೋಸ್ಟ್ ಈಗ ನಿಮ್ಮ ಫ್ರೆಂಡ್ಸ್ ಆಗಲಿ ಅಥವಾ ನಿಮ್ಮ ಫ್ಯಾಮಿಲಿಯವರಾಗಲಿ, ಈಗ ನ್ಯೂಸ್ ಚಾನಲಾಗಲಿ, ಸೋಷಿಯಲ್ ಮೀಡಿಯಾದಲ್ಲಾಗಲಿ ನಿಮ್ಮ ಅದೇ ಈ ಪಾತ್ರ ನೋಡ್ತಾ ಇದ್ದಾರೆ. ಸೊ ಅವರ ಒಂದು ರಿಯಾಕ್ಟ್ ಯಾವ ಥರ ಬರ್ತಾ ಇದೆ ಸರ್?
ಸರ್, ಇದುವರೆಗೂ ನನ್ನ ನಾನು ಆ ಥರ ನೋಡ್ಕೊಂಡೇ ಇಲ್ಲ, ನನ್ನ ನನ್ನ ಫ್ಯಾಮಿಲಿಯವರು ಆ ಥರ ನೋಡ್ಕೊಂಡಿಲ್ಲ, ನನ್ನ ನನ್ನ ಸುತ್ತಮುತ್ತಲಿರೋರು ಆ ಥರ ನಾನು ನೋಡಲಿಲ್ಲ. ಸೊ ಇದು ಒಂದು ಹೊಸ ಅನುಭವ ಎಲ್ಲರಿಗೂ, ನನ್ನ ಗೊತ್ತಿರೋರ್ಗೆಲ್ಲರಿಗೂ. ಹಾಗೇ ನನ್ನ ಜೊತೆಗೆ ಹುಟ್ಟಿದವರಾಗಲಿ, ನಮ್ಮ ಅಕ್ಕಂದಿರಾಗಲಿ, ಇಲ್ಲ ನಾನು ನೋಡಿದ ಸುತ್ತಮುತ್ತಲು ನಮ್ಮ ಫ್ರೆಂಡ್ಸು ಇವರೆಲ್ಲರನ್ನೂ ಬಿಟ್ಟು ಒಂದು ಒಳ್ಳೆ ರೂಪ ಕೊಟ್ಟಿದ್ದಾರೆ ಅಂದ್ಕೊಳ್ತೀನಿ ಸರ್ ನಾನು. ಇವಾಗ ಇವಾಗ ಒಂದು ವಿಲ್ಲನ್ ಅಂತ ಬಂದು ನೀವು ತೆಗಿತೀರಾ, ನೀವು ವಿಲ್ಲನ್ ಅಂತ ತೆಗೆದ್ರೂ ಕೂಡ ನಮ್ಮನ್ನು ನೋಡೋದು ಹೀರೋ ಅಂತಲೇ ನೋಡ್ತಾರೆ. ಯಾಕಂದರೆ duniya vijay ಸರ್ ಹೇಳ್ಬಿಟ್ರು, ನನ್ನ ಜೊ ನಾನು ಮಾತ್ರ ಸು ಸ್ಟಾರ್ ಇಲ್ಲ, ನನ್ನ ಜೊತೆ ಆ್ಯಕ್ಟ್ ಮಾಡಿದವರು ಎಲ್ಲರೂ ಸೂಪರ್ ಸ್ಟಾರ್ ಅಂತ. ಸೊ ಹೌದು, ನನ್ನ ಹತ್ರ ಆ್ಯಕ್ಟ್ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರು ಎಲ್ಲ ಸೂಪರ್ ಸ್ಟಾರ್ ಅಂತ ಆನ್ ಸ್ಟೇಜಲ್ಲಿ ಹೇಳ್ಬಿಟ್ರು. ಇದು ಹೆಂಗಾಗೋಯ್ತು ಅಂದರೆ, ಇವಾಗ ನಾವೆಲ್ಲೋದು ನಾವೇ ಸ್ಟಾರು. ಸೊ ನಾವು ಹೆಂಗೆ ನಾವು ಹೋಗಿ ನಿಂತರೂ ಕೂಡ ಮೊದಲು ಯಾವ ಥರ ರೆಸ್ಪಾನ್ಸ್ ಇತ್ತು ಅದಕ್ಕಿಂತ ತುಂಬ ದೊಡ್ಡ ರೆಸ್ಪಾನ್ಸು, ಮತ್ತು ನಮ್ಮ ನೋಡೋ ರೀತಿಯೇ ಬೇರೆ ಥರ ಆಗಿದೆ ಇವಾಗ. ತುಂಬ ಖುಷಿ ಅನಿಸುತ್ತೆ ಇವಾಗ. ನಮಗಿಂತ ಅವ್ರು ತುಂಬ ಜೋಪಾನಾಗಿದ್ದಾರೆ, ನನ್ನ ಜೊತೆಗಿರೋರೆಲ್ಲ ಜೋಪಾನವಾಗಿದ್ದಾರೆ. ಅದೇನೆ ಸರ್, ಇವಾಗ ನೀವು ಏನೇ ವಿಲ್ಲನ್ ಅಂತ ತೋರಿಸಿದ್ರು ನಮ್ಮ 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 ಫ್ರೆಂಡ್ಸು, ನಮ್ಮ ಫ್ಯಾಮಿಲಿ, ಮತ್ತು ನನಗೆ ಗೊತ್ತಿರೋರು ಎಲ್ಲರೂ, ನಾವೇನೋ ನಾವು ವಿಲ್ಲನ್ ಅಂತ ಪ ಇದು ಮಾಡಿದ್ರು ನೀವು ತೋರಿಸಿದ್ರು ಕೂಡ ಒಂದು ಅಲ್ಲೇನಾಗುತ್ತೆ ಅಂದರೆ ನಮ್ಮ ನಮ್ಮನ್ನು ಹೀರೋ ಮಾಡಿಬಿಡ್ತಾರೆ. ಎಲ್ಲ ಕಡೆ ಹೀರೋ ಮಾಡಿದ್ದಾರೆ ನಮ್ಮನ್ನು. ಆ್ಯಕ್ಚುಲಿ ನೀವು ವಿಲನ್ ಅಂತ ತೋರಿಸ್ತೀರ, ಅದೇ ನೀವು ತೋರಿಸ್ತಾ ಇರೋದು ವಿಲನ್ ಅಲ್ಲ, ಹೀರೋನ. ನೀವು ತೋರಿಸ್ತಾ ಇರೋದೇ ಹೀರೋನ ತೋರಿಸ್ತಾ ಇದ್ದಾರೆ. ನನ್ನನ್ನು ಆ ರೇಂಜಲ್ಲಿ ನೀವು ಇವಾಗ ಎಲ್ಲ ಬಂದು ಇಂಟರ್ವ್ಯೂ ತೆಗಿಯೋದು, ಇದು ಆ್ಯಕ್ಚುಲಿ ನಮಗೆ ಸಾರ್ ಏನು ಮೂವಿ ಪ್ರಮೋಷನ್ ಮಾಡಿದ್ರು ಕೂಡ ನನಗೆ ಪರ್ಸನಲಾಗಿ ತುಂಬ ಪ್ರಮೋಷನ್ ಆಗ್ತಾಯಿದೆ. ನನಗೆ ಈ ಕಡೆಯಿಂದ, ನೀವು ಮೀಡಿಯಾ ಕಡೆಯಿಂದ ತುಂಬಾ ಪ್ರಮೋಷನ್ ಆಗ್ತಾಯಿದೆ. ಯಾಕಂದರೆ ಇವಾಗ ಎಲ್ಲಿ ಹೋದರೂ ಅಷ್ಟೇ, ನಿನ್ನೆ ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಇಮಿಡಿಯೇಟ್ ಯಾರೋ ಬಂದು ಮಾತಾಡಿಸಿ ಟಕ್ಕಂತ ಫೋಟೋ ಇಟ್ಕೊಂಡ್ರು, ಖುಷಿ ಅನಿಸುತ್ತೆ. ಇದೆಲ್ಲ ನಿಮ್ಮಿಂದ ಸಾಧ್ಯ, ಈ ಮೀಡಿಯಾ ಕಡೆಯಿಂದ ತುಂಬ ಹೆಲ್ಪ್ಫುಲ್ ಆಗಿದೆ. ಹಾಗೆ ನನ್ನ ಸುತ್ತಮುತ್ತಲಿರೋರು ಇವಾಗ ನಾನು ಹೆಂಗಿದ್ದೀನೋ ಏನೋ ಅವ್ರು ನನ್ನ ನೋಡ್ತಾರೆ, ಔಟ್ಲುಕ್ ಹೆಂಗೆ ಮಾಡ್ತಾ ಇದೀಯಾ, ಡ್ರೆಸ್ಸಿಂಗ್ ಹೆಂಗೆ ಮಾಡ್ತಾ ಇದೀಯಾ, ಇಲ್ಲಿ ತುಂಬ ನಿಂತ್ಕೊಂಡ್ಬೇಡ, ಇಲ್ಲಿ ಮಾ ಇದು ಮಾಡ್ಕೊಬೇಡ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಕ ಇವಾಗ ನನಗೆ ಫ್ರೀ ಅಡ್ವೈಸ್ ಅಂತಿಲ್ಲ, ಗೈಡೆನ್ಸ್ ಇದು. ನಾನು ಅಡ್ವೈಸ್ ತೊಗೊಳಲ್ಲ, Duniya Vijay ಸರ್ ಒಬ್ಬರ ಹತ್ರ ಮಾತ್ರ ಅಡ್ವೈಸ್ ತೊಗೋತೀನಿ ಬಿಟ್ಟು, ಯಾಕಂದರೆ ನನಗೆ ಅದು ಅದು ಆಮೇಲೆ ಬರ್ತೀನಿ ಸರ್. ಆ್ಯಕ್ಚುಲಿ ಇದನ್ನು ಗೈಡೆನ್ಸ್ ಅಂತ ತೋರ್ತದೆ, ಎಲ್ಲ ಗೈಡ್ ಮಾಡ್ತಾರೆ. ನಾನು ಹಿಂಗಿರು ಹಿಂಗಿರು ಈ ಥರ ಹಿಂಗಿರು, ನನ್ನ ಹತ್ರ ಹಿಂಗೆ ಮಾತಾಡ್ಬಿಡು, ಅಲ್ಲಿ ಅಲ್ಲಿ ಹೋದ್ರೆ ಅಲ್ಲಿ ಹಿಂಗೆ ಮಾತಾಡು, ಮತ್ತು ಏರಿಯಾ ಕಡೆ ಹಿಂಗೆ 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 ಬಾ, ಹಿಂಗೆ ಈ ಟೈಮಿಗೆ ಬಾ, ಆ ಟೈಮಿಗೆ ಬಾ. ಸೊ ಏನಂದರೆ ನನಗಿಂತ ಅವ್ರ ಜೋಪಾನ ಇದೆ ನನ್ನ ಮೇಲೆ, ಯಾವುದೋ ಒಂದು ಇದು ಆಗಬಾರ್ದು. ಇವಾಗ ಮೂವಿ ಟೈಮ್ ಬೇರೆ. ಸೊ ಹಂಗಾಗಿ ನಾವೊಂದು ಸೆಲೆಬ್ರಿಟಿ ಲೈಫ್ ಇವಾಗ ಭಯಂಕರ ಅನುಭವಿಸ್ತಾ ಇದ್ದೀವಿ. ಇವಾಗ ನಾವು ಸಾರ್ಗೆ ಹೇಳ್ತಾರೆ, ಸಾರ್ ಇವಾಗ ಸಾರ್ದು ಒಂದು ಚಿಕ್ಕ ವಿಷಯ ಸರ್, ಇವಾಗ ಸಾರ್ ಹೊರಗಡೆ ಸಾರ್ ಮನೆ ಇರ್ತಾರೆ, ಹೊರಗಡೆ ಬಂದು ನಿಂತ್ಕೊಂಡಿರ್ತಾರೆ, ಎಲ್ಲರಿಗೂ ಒಂದು ಅಡ್ವೈಸ್ ಮಾಡೋರು, ನೀವು ನನ್ನ ತೆರೆ ಮೇಲೆ ನೋಡಿ ಚಂದ ಅನಿಸ್ತೀನಿ, ನಿಮ್ಮ ಕೆಲಸ ಬಿಟ್ಟು ಬಂದು ಮನೆ ಹತ್ರ ಬರಬೇಡಿ, ನಿಮ್ಮ ಕೆಲಸ ನಿಮ್ಮ ಕಾರ್ಯ ಬಿಟ್ಟು ಬರಬೇಡಿ. ಯಾಕೆ ಅದು ಆ ಮಾತು ಹೇಳ್ತಾರೆ ಅಂದ್ರೆ ಅವಾಗ ಆವತ್ತು ಅರ್ಥ ಆಗಿಲ್ಲ. ಬಂದವ್ರು ಯಾರು ಬ್ಯಾಂಗ್ಳೂರು ಇಲ್ಲ, ಬಂದವ್ರು ಯಾರು ಬ್ಯಾಂಗ್ಳೂರು, ಆ ಪ್ರೀತಿ ತೋರ್ಸೋರು ಬಂದವರೆಲ್ಲ ಹೊರಗಡೆಯಿಂದ ಬಂದವರು. ಮಂಜು ಖರ್ಚು ಮಾಡ್ಕೊಂಡು ಬರ್ತಾರೆ ಮಂಜು, ನಿಮ್ಗೆ ಗೊತ್ತಾಗಲ್ಲ ನಿನಗೆ, ನಾನು ಕೆಟ್ಟವನು ಅನ್ಸ್ಕೊಂಡ್ರೂ ಪರವಾಗಿಲ್ಲ ಅವ್ರಿಗೋಸ್ಕರ. ಅಲ್ಲಿಂದ ಬಂದು ಖರ್ಚು ಮಾಡಿಕೊಂಡು ಇವ್ರ ಖರ್ಚು ಇವ್ರು ಸಂಪಾದನೆ ಮಾಡಲ್ಲ, ಇಲ್ಲಿ ಇಲ್ಲಿ ನಿಂತರೆ ಹೋಯ್ತು ಒಂದು ದಿವಸ ಕೂಲಿ ಹೋಯ್ತು. ಆ ಥರ ಇರೋರು ಮಾತ್ರ ಬಂದು ಪ್ರೀತಿಯಾಗಿ ಬಂದು ಹೊರಗಡೆ ನಿಂತ್ಕೊತಾರೆ. ಈ ಥರ ಸೆಲೆಬ್ರಿಟಿ ಲೈಫು ನಾವು ನಾವು ನಮ್ಗೆ ಯುಟಿಲೈಸ್ ಮಾಡೋಕ್ಕೆ ನಾವು ಚಾನ್ಸೇ ನಮ್ಗೆ ಬೇಡ ಬೇಡ ಆ ಥರ ಇದು. ನಾವು ಬಂದರೆ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು. ಅದೇ ರೀತಿ ತ ಸಾರ್ ನಡ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲನೂ ಇವಾಗ ಬಂದರೂ ಕೂಡ ಫೋಟೋ ಕೊಟ್ಟರು ಅವ್ರಿಗೆ ಅಡ್ವೈಸ್ ಮಾಡೇ ಕಳಿಸ್ತಾರೆ. ನೆಕ್ಸ್ಟ್ ಈ ಕಡೆ ನಾನು ನೋಡಬಾರ್ದು ನಿನ್ನ, ಫಸ್ಟು ಮನೆ ನೋಡು, ಟ್ಯಾಟು ಹಾಕೊಂಡು ಬರ್ತಾರೆ. ನೀವು ನೋಡಿರ್ಬೋದು, ಟ್ಯಾಟೂಗೆ ಬಂದು ಅವ್ರನ್ನ ಪರ್ಸ್ನಲಾಗಿ ವೀಡಿಯೋ ತೆಗೆಯುವಾಗ ನೆಗ್ನೆಗ್ತಾ ಇದು ಮಾಡ್ತಾರೆ. ಹಿಂಗೆ ವೀಡಿಯೋ ಕಟ್ಟಾಗಿದ ತಕ್ಷಣ ಬೈತಾರೆ, ಯಾರು ಇದನ್ನೆಲ್ಲ ಮಾಡೋಕ್ಕೆ ಹೇಳಿ, ಗಾಡಿ ಮೇಲೆ ಹಾಕೊಂತ ಹಾಕೋ ಪರವಾಗಿಲ್ಲ, ಏನು ತೊಂದರೆ, ನಿನ್ನ ಮೈ ಮೇಲೆ ನಿನ್ನ ಅಪ್ಪಮ್ಮಂದು ಹಾಕೋ, ಅದು ಚಂದ ಅನಿಸುತ್ತೆ, ಅದು ನನಗೆ ನೀನು ಅದು ಹಾಕ್ಕೊಂಡ್ರೆ ನನಗೆ ಖುಷಿ, ಇದನ್ನು ಹಾಕ್ಕೊಂಡ್ಬೇಡ, ನನ್ನ ಹೆಸರು ಹಾಕ್ಕೊಂಡ್ಬೇಡ ಅಂತ ಹೇಳ್ಬಿಟ್ಟು ತುಂಬ ಇದು ಮಾಡಿದ್ದಾರೆ. ಸೊ ಆ ಸೆಲೆಬ್ರಿಟಿ ಲೈಫ ನಾವು ಇಷ್ಟಪಡ್ತಾ ಇದ್ದೀವಿ. ನಮ್ಮನ್ನು ಇಷ್ಟಪಡಿ, ನಮ್ಮನ್ನು ಬೈರಿ, ಎಲ್ಲ ನಿಮಗೆ ಎಲ್ಲ ಎಲ್ಲ ಥರದ ರೈಟ್ಸ್ ಇದೆ, ಅದ್ರಲ್ಲಿ ಏನೂ ಎರಡನೇ ಮಾತಿಲ್ಲ. ಸೊ ನಮಗೋಸ್ಕರ ಬಂದು ನಿಂತು ನಿಮ್ಮನ್ನು ನೀವು ನಿಮ್ಮ ಟೈಮ್ ನಾವು ಎಲ್ಲಿ ವೇಸ್ಟ್ ಮಾಡಬೇಕು, ನಿಮ್ಮ ಹಣನ ಎಲ್ಲಿ ಇದು ಮಾಡ್ತೀರಾ, ನೀವು ವ್ಯರ್ಥ ಮಾಡ್ತೀರಾ ಅಂದರೆ ಥಿಯೇಟ್ರಲ್ಲಿ ಬಂದು ನಮ್ಮ ಸಕ್ಸಸ್ ಮಾಡ್ತೀರಾ ನೋಡಿ, ಅಲ್ಲಿ ತುಂಬ ಖುಷಿ ಆಗ್ತೀವಿ. ಸಾರು ಅಷ್ಟೇ, ನಾವು ಅಷ್ಟೇ, ಅಲ್ಲಿ ಖುಷಿ ಆಗ್ತೀವಿ. ಬೇರೆ ಕಡೆ ಸಹ ಏನೋ ಇದು ಮಾಡಿದ್ರೆ ಸಾರು ಒಂದು ಹೇಳ್ತಾ ಹೇಳ್ತಾನೆ ಇರ್ತಾರೆ, ಹೆಣ್ಮಕ್ಳು ಬಂದರು ಅಷ್ಟೇ, ಹೆಂಗಮ್ಮ ಬಂದೆ, ಯಾವ ಥರ ಬಂದೆ, ಆ ಒಂದು ಒಂದು ಇದು ನೋಡೇ ನೋಡ್ತಾರೆ ಸರ್ ಎಲ್ಲ ಕಡೆ, ಕಾಲೇಜಿ ನೋಡೇ ನೋಡ್ತಾರೆ ಎಲ್ಲ ಕಡೆನೂ. ಅವ್ರಿಗೂ ಅಷ್ಟೇ ವೆಯ್ಟ್ ಮಾಡ್ಸಲ್ಲ, ಲೇಡೀಸ್ ಬಂದರೆ ವೆಯ್ಟ್ ಮಾಡ್ಸಲ್ಲ ತುಂಬ ಹೊತ್ತು. ಬಾಮ್ಮ ಫಸ್ಟ್ ಬಾ, ಬಾ ಮಗಳೇ ನಿಂತ್ಕೋ, ಬಾ ತಾಯಿ ನಿಂತ್ಕೋ, ಆ ಏಜಿಗೆ ತಕ್ಕನಂಗೆ ಆ ಅವ್ರದ್ದೊಂದು ರೆಸ್ಪಾನ್ಸ್ ಇರುತ್ತೆ ಅಲ್ಲಿ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ಕಳಿಸ್ಕೊಡ್ತಾರೆ ಅವ್ರನ್ನ ಫೋಟೋಸ್ ಹೋಗಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಏನಾಗ್ಬಿಟ್ಟಿದೆ ಅಂದರೆ ನಮ್ಮನ್ನು ನೋಡೋ ರೀತಿ ಇವಾಗ ನಮಗೆ ಇವಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಜಾಸ್ತಿ ಆಗಿಬಿಟ್ಟಿದೆ. ನಮ್ಮ ಸುತ್ತಲಿ ಸತ್ ಸುತ್ತಮುತ್ತಲಿರೋರ್ಗೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಕೊಟ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆದ ಲೈಫ್ ಕೊಟ್ಬಿಟ್ಟವ್ರೆ ಇವಾಗ. ಲೈಫ್ ಅಂತಲೇ ಹೇಳ್ಬೋದು, ದಿವಸ ಅಂದರೆ ಈ ಲೈಫ್ ಅಂತಲೇ ಹೇಳ್ಬೋದು. ಇನ್ಮೇಲೆ ಹಂಗೆ ಇರುತ್ತೆ ಆಲ್ಮೋಸ್ಟು. ಇವಾಗ ಈ ರೆಸ್ಪಾನ್ಸು ಇವಾಗ ಏನು ನೀವು ಪತ್ರಕರ್ತ ಬಂಧುಗಳು ಏನು ನನಗೆ ಇಷ್ಟು ಇಂಟ್ರೆಸ್ಟು ತೋರಿಸಿ, ನನ್ನ ನನ್ನ ಈ ಮೂವಿ ಪ್ರಮೋಷನ್ ನನಗೆ ಇಲ್ಲವೇ ಇಲ್ಲ. ಇದು ಆ್ಯಕ್ಚುಲಿ ನನಗೇನೆ ಪ್ರಮೋಷನ್ ಫುಲ್ ಎಲ್ಲನೂ ಪ್ರಮೋಷನ್ ಹೋಗ್ತದೆ, ನನಗೆ ಅಂತಿಲ್ಲ. ಇವಾಗ ಏನು ನಮ್ಮ ಆರ್ಟಿಸ್ಟು ಏನು ತೊಗೊತಾ ಇದ್ದೀರಿ, ಎಲ್ಲ ಹೊಸ ಹೊಸ ಪ್ರತಿಭೆಗಳು, ಎಲ್ಲೂ ಮೀಡಿಯಾದಲ್ಲಿ ನೋಡಿರಲ್ಲ ಅವ್ರನ್ನ. ಅವ್ರುಗಳು ಎಲ್ಲರಿಗೂ ಒಂದು ಒಳ್ಳೆ ಲೈಫು, ಒಂದು ಒಂಥರ ಒಂದು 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 ರೇಂಜ್ ಆಫ್ ಫಾರ್ವರ್ಡ್ ಅಂತ ಹೇಳ್ಬೋದು ಲೈಫಲ್ಲಿ. ಸೊ ಅದನ್ನು ಕೊಟ್ಟಿದ್ದ ಈ ಮೀಡಿಯಾ ಬಂಧುಗಳಿಗೆ ಒಂದು ದೊಡ್ಡ thanks ಹೇಳ್ತಾ ಇದ್ದೀನಿ ನಾನು ನನ್ನ ಕಡೆಯಿಂದ.
ಗಂಜಲಿ ಮಾಡ್ಕೊಂಡು ಬಂದ್ರೆ ಕುಯ್ದೋಯ್ತೀಯೋ ಜುಟ್ಟು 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 ಜುಟ್ಟು. ಸೈಕ್ ಸೈಕ್.